ಮಕ್ಕಳಲ್ಲ, ಮಕ್ಕಳಲ್ಲೇನೋ? ಮತ್ತೆ ಯಾವಾಗ ಮಕ್ಕಂತಿ? ಮಕ್ಕ ತೂಗ್ತೀನಿ. ಯಾರೆಲ್ಲ ಲೈವಲ್ಲಿದ್ದೀರಾ, ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಲೇ ಸುಮ್ಮಕ. ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ. ಯಾರೆಲ್ಲ ಲೈವಲ್ಲಿದ್ದೀರಾ, ನಿಮ್ಮೆಲ್ಲರಿಗೂ ಶುಭೋದಯಗಳು, ಹಾಗೆಯೇ ಶುಭ ಮುಂಜಾನೆ. Welcome to my live. ಶುಭ ಶುಕ್ರವಾರ. ಇವತ್ತು ಲಕ್ಷ್ಮೀ ಕಟಾಕ್ಷ ನಿಮ್ಮೆಲ್ಲರಿಗೂ ಆಗಲಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ. ಯಾರೆಲ್ಲ ಇಲ್ಲಿನ ಲೈವ್ಗೆ ಜಾಯಿನ್ ಆಗಿದ್ದಾರೆ ಅಂತ ಕಮೆಂಟ್ಸಲ್ಲಿ ಹಾಕೋದನ್ನ ಮರಿಬೇಡಿ. ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಠಲ್ ಬ್ರದರ್, ವಿಠಲ್ ಗುಟ್ಟು ಗಡೆ ಬ್ರದರ್, ಹೇಗಿದ್ದೀರಾ? Good morning, welcome to my live brother. ಶುಭ ಮುಂಜಾನೆ ನಿಮಗೆ. ಎಲ್ಲಿಂದ ಲೈವ್ಗೆ ಜಾಯಿನ್ ಆಗಿದ್ದೀರಾ? ಬೀಳ್ತೀಯಲ್ಲ ಹಂಗೆ ಮಾಡಿದರೆ. Very good morning brother. ನಮ್ಮ ಅಕ್ಷಯ್ ಬ್ರದರ್ ಹೇಳ್ತಾರೆ, ನಮಸ್ಕಾರ ಸಾವುಕಾರ್ತಿ ಅಂತಂದೇಳಿ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡ್ತೀನಿ, ಅಲ್ಲಿ ನೋಡಲಿ ಬಂಗಾರಿ, ಅಲ್ಲಿ ನೋಡಲಿ ನೋಡ, ಅದ್ನಾಕಿದೀನಿ ನೋಡು.
ಹೇ, ಲ್ಯಾಪ್ಟಾಪ್ ಮುಟ್ಬಾರ್ದು. ಅಲ್ಲಿ ನೋಡಲಿ ಪಾಪು ಪಾಪು. ಫಸ್ಟ್ ಲೈಕ್ ಅಂತ ಹೇಳ್ತಾರೆ ನಮ್ಮ ಅಕ್ಷಯ್ ಬ್ರದರ್. ಹೇ ಅಕ್ಷಯ್ ಬ್ರದರ್, ಹೇಗಿದ್ದೀರಾ? Good morning, welcome to my live. Tiffin ಆಯ್ತಾ? ಹಾಗೆ ನಮ್ಮ ಫಾರೂಕ್ ಮಂಗಳೂರು ಬ್ರದರ್ ಜಾಯ್ನ್ ಆಗಿದ್ದಾರೆ. Good morning. ಆಯ್ತು ತಿಂಡಿ ಅಕ್ಕ. ನಮ್ದ ಮಾಡಬೇಕು ಬ್ರದರ್ ತಿಂಡಿನ. ನಿಮ್ದಾಯ್ತಾ? ಸಾರಿ, ನಮ್ದು ತಿಂಡಿ ಆಯ್ತು ಬ್ರದರ್, ಫಾರೂಕ್ ಬ್ರದರ್, ನಿಮ್ದಾಯ್ತಾ? ಲೈಕ್ ಅಕ್ಕ. ಓ, thank you so much brother. Virat Kohli hi. ಅವನು ಫುಲ್ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ತರಲೆ ಹೊಡಿತಿದ್ದಾನೆ ಬ್ರದರ್. ಹಾಂ, ಹೋಳ್ ಬಸಯ್ಯ ಬಂದರು. ಹೇಗಿದ್ದೀರಾ ಹೋಳ್ ಬಸಯ್ಯ ಮಠ ಬ್ರದರ್? ಗುಡ್ ಮಾರ್ನಿಂಗ್. ಟಿಫನ್ ಆಯ್ತಾ ಫಾರೂಕ್ ಬ್ರದರ್? ನಿಮ್ಮದು ಟಿಫನ್ ಆಯ್ತಾ? ಹಾಯ್ ಪುಟ್ಟ ಅಂತ ಹೇಳ್ತಾರೆ. ಅವನು ಫುಲ್ ಗಲಾಟೆ ಹೊಡಿತಿದ್ದಾನೆ ಬ್ರದರ್. ಲೈಕ್ ಡನ್ ಅಂತ ಹೇಳ್ತಾರೆ. Thank you so much brother. ಗೇವ ರಾಮ್ ರಾಮ್. ಹೇ ಗೇವ ರಾಮ್ ರಾಮ್, ಹಾಯ್ ಬ್ರದರ್, ಹೇಗಿದ್ದೀರಾ? Welcome to my live. ನಾನು ಊರಲ್ಲಿ ಇದ್ದೀನಿ. ಚಪಾತಿ ಸಾಂಬಾರು. ಹೌದಾ ಬ್ರದರ್? ನಮ್ಮದು ಅಷ್ಟೇ ಸೇಮ್ ಚಪಾತಿ ಪಲ್ಯ. ಹೇಳಿ ಹೇಳಿ ಓಡ್ಬಸಯ್ಯ ಮಠ ಬ್ರದರ್. ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್. ಇವತ್ತಿನ ಟಾಪಿಕ್ ಬಂದು ಒಂದು ಹಾಸ್ಯಾಸ್ಪದವಾಗಿರಲಿ ಅಂತಂದೇಳಿ. ನಮ್ಮ ಈಗ ಕೇಳ್ತಾ ಇರ್ತಾರೆ, ತೋರಿಸ್ತಾ ಇರ್ತಾರೆ ಟಿವಿಲೆಲ್ಲ. ನಮ್ಮ ಮನೆಯಲ್ಲಿ ಏನಾಗುತ್ತೆ, ಅಕ್ಕಪಕ್ಕದಲ್ಲಾಗಿರ್ಬೋದು, ದೇಸಿ ಜಗಳಗಳು ಯಾವ ರೀತಿ ಅನಿಸುತ್ತೆ. ಆಡೋರಿಗೆ ಸ್ವಲ್ಪ ಸೀರಿಯಸ್ ಅನಿಸುತ್ತೆ, ಬಟ್ ನಾವು ನೋಡ್ತಾ ಇರೋರಿಗೆ ಒಂದು ಸ್ವಲ್ಪ ಹಾಸ್ಯಾಸ್ಪದ ಅನಿಸುತ್ತೆ. ಅದ್ರ ಬಗ್ಗೆ ಇವತ್ತಿನ ಟಾಪಿಕ್. ಸೊ ಯಾರೆಲ್ಲ ಇದ್ದೀರಾ, ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ. ಫ್ಯಾಮಿಲಿ ಮದುವೆ ಉಂಟು ಅಂತ ಹೇಳ್ತಾ ಇದ್ದಾರೆ. ಹೌದಾ brother? Farooq brother, super super. ಒಳ್ಳೆ ಟೈಮಲ್ಲಿ ಹೋಗಿದ್ದೀರಾ ಫ್ಯಾಮಿಲಿ ಜೊತೆ. ಅಂದರೆ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಬ್ರದರ್. ಹಾಗೇನೆ ಯಾರೆಲ್ಲ ಲೈವಲ್ಲಿದ್ದೀರಾ, ಬೇಗ ಬೇಗ.
ಸುಮ್ಮ ಮಲಗು ಮಲಗನೆ, ಹಂಗೆ ಮಾಡಬಾರ್ದು. ಹಾಗೆ ನಮ್ಮ ರಾಜ್ ಬ್ರದರ್ ಬಂದಿದ್ದಾರೆ. ಹೇಳಿ ರಾಜ್ brother. S Mohan Kumar, my <laughs> like number 4. ಹೌದಾ brother? Thank you so much brother. Happy Friday. ನಿಮಗೂ happy Friday Mohan Kumar brother. Raj the showman brother, ಹೇಗಿದ್ದೀರಾ? ಗುಡ್ ಮಾರ್ನಿಂಗ್, ಲೈಕ್ ಡನ್ ಅಂತ ಹೇಳಿದ್ದಾರೆ. Thank you so much brother. Tiffin ಆಯಿತಾ? ಭಾಗ್ಯಶ್ರೀ ಸಿಸ್ಟರ್ ಅಡುಗೆ ಮನೆಯವರು ಬಂದಿದ್ದಾರೆ, ಹಾಯ್ ಅಂತ. ಹೇಗಿದ್ದೀರಾ Bhagyashree sister? Good morning, welcome to my live. ಶುಭ ಶುಕ್ರವಾರ ಯಾರೆಲ್ಲ ಲೈವ್ ಇದ್ದೀರಾ ನಿಮ್ಮೆಲ್ಲರಿಗೂ. ಹಾಗೆಯೇ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಟಿಫನ್ ಏನಾಯಿತು ಭಾಗ್ಯಶ್ರೀ ಸಿಸ್ಟರ್? ಯಾರು ಇದು? ಯಾರು ಯಾರು ಬ್ರದರ್? ಯಾಕೆ ಏನಾಯಿತು? ಮೋಹನ್ ಎಸ್ ಕುಮಾರ್ ಬ್ರದರ್, ಟಿಫನ್ ಮಾಡಿದ್ರಾ? ನಂದಾಯಿತು ಬ್ರದರ್, ನಿಮ್ದು ಆಯಿತಾ? ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ? ಇವತ್ತಿನ ಟಾಪಿಕ್ ಮೇಲ್ಗಡೆ ಪಿನ್ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಸ್ವಲ್ಪ ಆಸೆ ಇರಲಿ ಅಂತಂದೇಳಿ ಅಷ್ಟೇ. Go happy Friday to all ಅಂತ ಹೇಳ್ತಾ ಇದ್ದಾರೆ ನಮ್ಮ Akshay brother. Bhagyalakshmi sister good morning ಅಂತ ಹೇಳ್ತಾರೆ. Very good morning sister. Sachin Sakkare brother ಬಂದರು. ಗುಡ್ ಮಾರ್ನಿಂಗ್ ಬ್ರದರ್, ಹೇಗಿದ್ದೀರಾ? Very good morning, welcome to my live sis. Maybe ನಿಮಗೆ ಕಮೆಂಟ್ಸ್ ಕಾಣ್ತಿಲ್ಲ. ಇಲ್ಲ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ. ನಾನು ಕ್ವಶನ್ನ ಇದು ಪಿನ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇಲ್ಲ ಬ್ರದರ್, ಅದೇ ಗೊತ್ತಾಯಿತು ನಿಮ್ಮ ಮದುವೆ ಅಲ್ಲ, ಬಟ್ ನಿಮ್ಮ ರಿಲೇಷನ್ ಮದುವೆಗೆ ಹೋಗಿದ್ದೀರಾ ಅಂತ ಗೊತ್ತಾಯಿತು ಫಾರೂಕ್ ಬ್ರದರ್. ಬಟ್ ನಾನೇನಂದೆ ಅಂದರೆ ಫ್ಯಾಮಿಲಿ ಎಲ್ಲ ಇರುತ್ತೆ ಅಂದಾಗ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಿಗುತ್ತೆ. ಎಲ್ಲೋ ವರ್ಕಲ್ಲಿ ಇರ್ತೀವಿ, ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿದೆ. ಅದನ್ನು ಮಾತ್ರ ಹೇಳಿದೆ ಬ್ರದರ್. ಗೊತ್ತಾಯಿತು ಗೊತ್ತಾಯಿತು, ಫ್ಯಾಮಿಲಿ ಮದುವೆ ಅಂತಂದೇಳಿ ಗೊತ್ತಾಯಿತು. ಸಚಿನ್ ಸಕ್ಕರೆ ಬ್ರದರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much Sachin brother. Puliyogare ನಾವು ಸೂಪರ್ ಸಿಸ್ಟರ್, ನಮ್ಮದು ಚಪಾತಿ ಪಲ್ಯ ಇವತ್ತು. Thank you so much Sachin brother. ಏನು ಟಿಫನ್ ಮಾಡಿದ್ರಿ? ನಮ್ಮದು ಚಪಾತಿ ಪಲ್ಯ ಸಿಸ್ಟರ್. ಪವನ್ ಕಿಂಗ್ ಬ್ರದರ್ ಜಾಯ್ನ್ ಆಗಿದ್ದಾರೆ. ಹೇಗಿದ್ದೀರಾ Pavan King brother? Welcome to my live brother. Tiffin ಆಯಿತಾ? ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ತಿಳಿಸಿ. ಯಾರು ಹೈಡಲ್ಲಿ ಇರಬೇಡಿ. ಓಂ ಮಹಾಲಕ್ಷ್ಮೀ ದೇವಿ ನಮಃ ಅಂತ ಹೇಳ್ತಿದ್ದಾರೆ. ಹೌದು ಹೌದು ಬ್ರದರ್. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್. ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿರ ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ.
ಇಲ್ಲ ಇಲ್ಲ, ಸುಮ್ಮ. ಜೈ ಶ್ರೀ ಕೃಷ್ಣ ಅಂತ ಹೇಳ್ತಾರೆ. ಹಾಗೆಯೇ ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ದಯವಿಟ್ಟು ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅಂತಂದೇಳಿ ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ. ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿದ ಲೈಕ್ ಕೊಡಿ. ನಿಮ್ಮೆಲ್ಲರಿಗೂ ಶುಭ ಮುಂಜಾನೆ, ಶುಭ ಶುಕ್ರವಾರ, ಲಕ್ಷ್ಮೀ ಕಟಾಕ್ಷ ಆಗಲಿ. ಹಾಗೆಯೇ ಇವತ್ತಿನ ಟಾಪಿಕ್ ಬಂದು ನಮ್ಮ ಮನೆಯ, ನಮ್ಮ ದೇಶದ ದೇಸಿ ಜಗಳಗಳು ಅಥವಾ ಫನ್ ಮೂಮೆಂಟ್ಸ್ ಅಂತ ಹೇಳ್ಬೋದು. ಕೆಲವೊಬ್ಬರು ಜಗಳ ಆಡ್ತಾ ಆಡ್ತಾನೆ ಫನ್ ಮೂಮೆಂಟ್ಸ್ ಫನ್ನಿಯಾಗಿ ಇರ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸೀರಿಯಸ್, ಕೆಲವೊಂದ್ಸಲ ತಮಾಷೆಗೆ ಅಂತ ಮಾಡಿದಂತಹ ತಮಾಷೆಗಳು ಅತಿಯಾಗಿ ಜಗಳ ಆಗ್ತಾ ಇರ್ತವೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಎರಡೂ ಸಿಚುವೇಶನ್ ಆಗಿರ್ಬೋದು. ಇದರಲ್ಲಿ ನೀವು ಯಾವ ಪರಿಸ್ಥಿತಿಯನ್ನು ಫೇಸ್ ಮಾಡಿದ್ದೀರಾ ಅನ್ನೋದು ಇವತ್ತಿನ ಟಾಪಿಕ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರೆಲ್ಲ ಲೈವಲ್ಲಿದ್ದೀರಾ, ಬೇಗ ಬೇಗ ಲೈವ್ಗೆ ಕಮೆಂಟ್ಸ್ ಹಾಕಿ. ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅಂತ ಕಮೆಂಟ್ಸ್ ಹಾಕೋದನ್ನು ಮರಿಬೇಡಿ. ಸೊ ಬೇಗ ಬೇಗ ಲೈವಲ್ಲಿ ಸಪೋರ್ಟ್ ಮಾಡಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಸೊ ಫಸ್ಟ್ ಪ್ರಶಾಂತ್ ಬಿರಾದರ್ ಬ್ರದರ್, ಹೇಗಿದ್ದೀರಾ ಪ್ರಶಾಂತ್? ಮಕ್ಕಳ ಪ್ರಶಾಂತ್ ಬ್ರದರ್ GG ಅಂತ ಹಾಕಿದ್ದಾರೆ. ಏನಾಯಿತು Prashanth brother? Good morning, welcome to my live brother. ಹೆಣ್ಮಕ್ಳ ನೀರಿಗಾಗಿ ಕೊಡ ಹಿಡ್ಕೊಂಡು ಜಗಳ ಕಾಮಿಡಿ ಇರುತ್ತೆ. ಹೌದು ಬ್ರದರ್, ಇವಾಗ್ಲೂ ಕೆಲವೊಂದು ಇದರಲ್ಲಿ ಕಾಮಿಡಿ ಇರುತ್ತೆ ಅದು. ಕೊಡ ಹಿಡ್ಕೊಂಡು ಆ ರೀತಿ ಜಗಳ ಮಾಡೋ ಅಂಥದ್ದು. ಅದೇ ಹರಿ ಓಂ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮನೇಲೂ ಅಷ್ಟೇ. ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ ಬೇಗ ಬೇಗ ಕಮೆಂಟ್ ಹಾಕಿ, ಯಾರು ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಯಾರಿದ್ದೀರಾ ಬೇಗ ಬೇಗ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಮಳೆ ನೀರು ನಮ್ಮ ಮನೆ ಹತ್ರ ಬೀಳ್ತಿದೆ ಅಂತ ಜಗಳ.
ಜಗಳಗಳಿಗೆ ರೀಸನ್ನೇ ಇಲ್ಲ ಅಕ್ಷಯ್ ಬ್ರದರ್. ಸಣ್ಣ ಪುಟ್ಟದಕ್ಕೂ ಜಗಳ. ಬಟ್ಟೆ ಒಣಗಕ್ಕೆ ಒಂದೇ ಜಾಗ ಇರುತ್ತೆ. ಇಂಡಿಯಾದಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಜಗಳಗಳಿಗೆ ರೀಸನ್ನೇ ಬೇಕಾಗಿಲ್ಲ. ಈಗ ಒಂದೇ ಜಾಗ, ಓಣಿ ಅಂತ ಅಂದಮೇಲೆ, ವಠಾರ ಅಂತ ಅಂದಮೇಲೆ ಬಟ್ಟೆ ಒಣಗಕ್ಕೆ ಒಂದೇ ಜಾಗ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನನಗೆ ಬಟ್ಟೆ ಒಣಕೋ ಜಾಗ ಇದು, ನಿಮ್ಮ ಬಟ್ಟೆ ಒಣಕೋದು ನಮ್ಮ ಮುಂದೆ ಇದೆ, ಮನೆ ಮುಂದೆ ಇದೆ, ನೀವು ಯಾರು ಬಟ್ಟೆ ಒಣಕೋ ಹಾಗಿಲ್ಲ ಅಂತಂದೇಳಿ ಅದಕ್ಕೂ ಜಗಳ. ಆಮೇಲೆ ದಾರಿ ಇಲ್ಲ, ನಾವು ಕಸ ಹೊಡೆದು ಬಾಗಿಲು ನೀರು ಹಾಕ್ತೀವಿ, ನೀವು ಎಲ್ಲ ತುಳ್ಕೊಂಡು ಅಡ್ಡಾಡ್ತೀರ, ರಂಗೋಲಿ ಎಲ್ಲ ಕೆಡಿಸ್ತೀರ ಅಂತಂದೇಳಿ ಅದಕ್ಕೂ ಜಗಳ. ನಿಮ್ಮ ಮಕ್ಕಳು ನಮ್ಮ ಮನೆ ಮುಂದೆ ಬಂದು ಆಟ ಆಡ್ತಾರೆ ಅಂತಂದೇಳಿ ಅದಕ್ಕೂ ಜಗಳ. ಒಟ್ಟು ಕೋಳಿ ಜಗಳ ಅಂತಂದು ಅನ್ಬೇಕೋ ಏನು ಅನ್ಬೇಕೋ ಗೊತ್ತಿಲ್ಲ. ಒಟ್ಟು ಸಣ್ಣ ಪುಟ್ಟದಕ್ಕೂ ತುಂಬ ಜಗಳ ಆಗ್ತಾ ಇರುತ್ತೆ. ಅದು ಒಂದೊಂದ್ಸಲ ಆಡೋರಿಗೆ ಬೆಕ್ಕಿಗೆ ಚೆಲ್ಲಾಟ, ಎಲಿಗೆ ಪ್ರಾಣ ಸಂಕಟ ಅಂತ ಅವರಿಗೆ ಆ ರೀತಿ ಹಿಂಸೆ ಆಗ್ತಾ ಇರುತ್ತೆ. ಬಟ್ ಅದು ನೋಡೋದು ಏನಪ್ಪ ಇದು, ಇಷ್ಟಿಷ್ಟಕ್ಕೆ ಜಗಳ ಮಾಡ್ತಾ ಇರ್ತಾರಲ್ಲ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅನ್ನೋ ಥರ ಫೀಲ್ ಬರುತ್ತೆ. ಸೊ ಆ ಥರದ್ದು ಕೋಳಿ ಜಗಳಗಳು ನಿಮ್ಮ ಇದರಲ್ಲಿ ಯಾವಾದರೂ ಆಗಿದಾವ ಅಂತಂದೇಳಿ ಇವತ್ತು ನನ್ನ ಪ್ರಶ್ನೆ. ಯಾರೆಲ್ಲ ಲೈವಲ್ಲಿದ್ದೀರಾ, ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ತಿಳಿಸಿ ಇದ್ರ ಬಗ್ಗೆ.
Ôi không, em trai Oliver đang gặp nguy hiểm. Em trai Oliver đã bị chạy cướp.
Topic change ಮಾಡೋಣ ಬ್ರದರ್.
Lại không phải Oliver sao? Mình không tìm được em trai của mình. Hả? Oliver? Trả phép ra. Không phải Oliver.
2020-25ರಲ್ಲಿ
Tạm biệt Oliver. Oliver đây rồi. Anh Thomas nè. Hả? Mình cũng muốn có một em trai. Mình có cách rồi.
ಸೊ ಇವತ್ತಿನ
Em trai của mình.
ಇಲ್ಲ ಇಲ್ಲ ಸುಮಕ.
Em trai của mình muốn đi ngủ.
Will U C ಅವರು ಜಾಯಿನ್ ಆಗಿದ್ದಾರೆ. ಹೇಗಿದ್ದೀರಾ will U C ಅವರೇ? Good morning, welcome to my live. ಹೇಗಿದ್ದೀರಾ? Welcome to my live brother. Tiffin ಆಯ್ತಾ? ಏನೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ? ಹಾಗೆಯೇ ಯಾರೆಲ್ಲ ಲೈವಲ್ಲಿ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ. ಜೈ ಶ್ರೀ ಕೃಷ್ಣ ಅಂತ ಹೇಳ್ತಾರೆ. ಅಕ್ಷಯ್ ಬ್ರದರ್, ಒಂದೇ ನಿಮಿಷ, ಮತ್ತೆ ರೀಜಾಯ್ನ್ ಆಗ್ತೀನಿ ನಾನು.